ಇದು ಬಹಳ ಸುಂದರವಾದ ಒಂದು ಮಾತು. ಕೃಷ್ಣ ಹೇಳ್ತಾನೆ, ನಮ್ಮ ಮುಖ ಸುಂದರವಾಗಿರಲಿ ಇಲ್ಲದಿರಲಿ, ಆದರೆ ನಾವಾಡೋ ಮಾತುಗಳು ಸುಂದರವಾಗಿರಲಿ. ಯಾಕಂದರೆ ಜನರು ಮುಖವನ್ನು ಮರೆತು ಹೋಗ್ತಾರೆ, ಆದರೆ ಮಾತುಗಳನ್ನು ಮರೆಯೋದಿಲ್ಲ. ನಮ್ಮ ಮುಖ ಸುಂದರವಾಗಿದೆಯೋ ಇಲ್ವೋ ಒಂದು ಹಂತದವರೆಗೂ ಅದು ಮುಖ್ಯ ಅನಿಸುತ್ತೆ. ಆದರೆ ಜಗತ್ತಲ್ಲಿ ಎಷ್ಟು ಜನ ಕುರೂಪಿ ರೀತಿಯಲ್ಲಿರೋರು ಅಥವಾ ಎಷ್ಟು ಜನ ಸುಂದರವಾಗಿಲ್ಲದೇ ಇರೋ ಮಹಾತ್ಮರು ಈ ಲೋಕದಲ್ಲಿ ಬದುಕಿ ಹೋಗಿದ್ದಾರೆ ಅಥವಾ ಬದುಕ್ತಾ ಇದ್ದಾರೆ. ಮುಖ ಸುಂದರವಾಗಿದ್ದು ಮಾತುಗಳು ಕುರೂಪಿತನವಾಗಿದ್ದರೆ, ಮುಖ ಸುಂದರವಾಗಿದ್ದು ರೂಪ ಸುಂದರವಾಗಿದ್ದು ನಮ್ಮ ಮಾತುಗಳು ವಿಕೃತವಾಗಿ ಅಶ್ಲೀಲವಾಗಿ ಅಸಂಬದ್ಧವಾಗಿದ್ದರೆ ಈ ಲೋಕದಲ್ಲಿ ನಿಮ್ಮ ಅಸ್ತಿತ್ವ ತುಂಬ ದಿನ ಇರುವುದಿಲ್ಲ. ಮಾತನ್ನು ಅಷ್ಟೇ ಸುಂದರವಾಗಿ ಆಡಬೇಕು. ಸುಂದರವಾಗಿ ಆಡೋದು ಅಂದರೆ ಸುಳ್ಳು ಹೇಳೋದು ಅಥವಾ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಇನ್ನೊಬ್ಬರಿಗೆ ಪೂಸಿ ಹೊಡೆಯೋದು ಅಥವಾ ಮನಸ್ಸಲ್ಲೊಂದು ಹೊರಗಡೆ ಮಾತಲ್ಲೊಂದು, ಅದಲ್ಲ. ಮಾತು ಸುಂದರವಾಗಿರಲಿ ಅಂದರೆ ಅದರ ಅರ್ಥ ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾತಾಡಿ ಅಂತ ಅಲ್ಲ. ಸತ್ಯವನ್ನೇ ಹೇಳಿ, ಪ್ರಿಯವಾಗಿ ಹೇಳಿ ಅಲ್ವಾ? ಈಗ ಒಬ್ಬ ಕಣ್ಣೇನೋ ಸಮಸ್ಯೆ ಇದೆ ಅಂತ ಕನ್ನಡಕ ಹಾಕೊಂಡಿದ್ದಾನೆ, ಕನ್ನಡಕ ಹಾಕೊಂಡಿದ್ದಾನೆ ಅನ್ನೋದು ಹೌದು. ಏ ಸೋಡಾ ಬುಟ್ಟಿ ಅಂತ ಆಡ್ಕೊಳಂಗಿಲ್ಲ. ಏ ಕಣ್ಣು ಪ್ರಾಬ್ಲಮ್ಮಾ, ಏ ತೊಂದರೆ ಇಲ್ಲ, ಕನ್ನಡಕ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣ್ತಿ ಗೊತ್ತಾ? ಕನ್ನಡಕ ಹಾಕ್ಕೊಂಡಿರೋದನ್ನು ನಾನು ಹೇಳಿದ್ದು ಹೌದು, ಆದರೆ ಕನ್ನಡಕ ಹಾಕೊಂಡಾಗ ನೀನು ತುಂಬ ಚೆನ್ನಾಗಿ ಕಾಣ್ತೀಯಪ್ಪ. ಅದೇ ರೀತಿ ಏನೋ ಮಕ್ಕಳು ತಪ್ಪು ಮಾಡಿದಾಗ ಅದನ್ನು ಹೇಳೋ ರೀತಿ ಸುಂದರವಾಗಿರಲಿ ಅಂದರೆ ಅದರ ಅರ್ಥ ಅವ್ರೇನು ಮಾಡಿದ್ರು ನೋಡ್ಕೊಂಡು ಸುಮ್ಮನಿರಿ, ಅವ್ರ ಮನಸ್ಸಿಗೆ ನೋವಾಗುತ್ತವ್ರು ಮಾತಾಡಬೇಡಿ ಅಂತ ಅಲ್ಲ. ಸತ್ಯವನ್ನು ಹೇಳಿ, ಆದರೆ ಸತ್ಯವನ್ನು ಹೇಳುವ ಸಮಯ, ಹೇಳುವ ರೀತಿ ಇವೆಲ್ಲವೂ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂತ ದುಃಖ ಪಡಬೇಡಿ, ಅಥವಾ ನಾನು ಅಷ್ಟು ರೂಪವಂತೆ ಅಲ್ಲ, ನಾನು ಅಷ್ಟು ಚೆನ್ನಾಗಿಲ್ಲ ನೋಡಲಿಕ್ಕೆ ಅನ್ನೋ ಕೀಳಿರಿಮೆ ಬೇಡ. ನೋಡ್ಲಿಕ್ಕೆ ಚೆನ್ನಾಗಿದ್ದು ಮಾತಿನ ವರಸೆ ಅಥವಾ ಮಾತು ಅಶ್ಲೀಲವಾಗಿ ಅಸಂಬದ್ಧವಾಗಿದ್ದರೆ ಅವರನ್ನು ಲೋಕ ತುಳಿದು ಹಾಕಿಬಿಡುತ್ತೆ. ಮಾತು ಚೆನ್ನಾಗಿರಲಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಒಳ್ಳೆ ಮಾತಾಡಬೇಕು. ಹೆಂಗೆ ಮಾತಾಡಬೇಕು? ಹೆಂಗೆಂಗೋ ಮಾತಾಡಬಾರ್ದು. ಹೆಂಗೆ ಮಾತಾಡಬೇಕಂದ್ರೆ ನಿಮ್ಮ ಮಾತು ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು, ಭಗವಂತನೇ ಮೆಚ್ಚಿ ಶಭಾಷ್ ಅನ್ನಬೇಕು, ಹಂಗಿರಬೇಕು ನಮ್ಮ ಮಾತು. ಹಂಗಂತ ಅಯ್ಯೋ ಗುರುಗಳು ಹೇಳಿದ್ದಾರೆ ತುಂಬ ಚೆನ್ನಾಗಿ ಮಾತಾಡಬೇಕಪ್ಪ ಅಂದುಕೊಂಡು ಸುಳ್ಳು ಮಾತಾಡೋದು, ಪೊಳ್ಳು ಮಾತಾಡೋದು, ಈ ಮಾತುಗಳು ಬೇಡ. ನಮ್ಮ ಮಾತು ಹೇಗಿರಬೇಕಂದ್ರೆ ಸತ್ಯವನ್ನು ಹೇಳ್ದಂಗೂ ಇರಬೇಕು, ಪ್ರಿಯವಾಗುವಂತೆ ಹೇಳಬೇಕು. ನೋವಾಗೋ ಥರ ಹೇಳಬಾರ್ದು, ಪ್ರಿಯವಾಗುವಂತೆ ಹೇಳಬೇಕು. ಯಾರು ಮಾತನ್ನು ಚೆನ್ನಾಗಿ ಬಲ್ಲವನೋ ಅವನು ಬದುಕನ್ನು ಚೆನ್ನಾಗಿ ನಡೆಸ್ತಾನೆ.
ಯಾರಿಗೆ ಹಣ, ಆಸ್ತಿ, ಅಂತಸ್ತು, ರೂಪ ಎಲ್ಲ ಇರುತ್ತೆ, ಆದರೆ ಮಾತಾಡ್ಲಿಕ್ಕೆ ಬರಲ್ಲ. ಮಾತು ಭಗವಂತ ಕೊಟ್ಟಂತಹ ವರ ಅಲ್ವಾ? ನೀವೆಷ್ಟು ಚಂದ ಮಾತಾಡ್ತೀರೋ ಅಷ್ಟು ನಿಮ್ಮ ಬದುಕು ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಸಾಕಿರುವಂತಹ ಸಾಕು ಪ್ರಾಣಿಗಳು, ಅದು ಹಸು, ಅದು ಶ್ವಾನ ಅಂದರೆ ನಾಯಿ ಅಥವಾ ಮೇಕೆ, ಯಾವುದೇ ಆಗಿರ್ಬೋದು, ಅಥವಾ ಸಣ್ಣ ಮಗು, ಚಿನ್ನು ಪುಟ್ಟು ಅಂದರೆ ಎಷ್ಟು ಚೆನ್ನಾಗಿ ಮಾತಾಡ್ದೆ. ನೀವು ಗದರೋದಿಕ್ಕೂ ಒಂದು ನಾಯಿ ಮರಿ, ಈಗ ನಾನು ನಮ್ಮ ಮನೆಯಲ್ಲಿ ಒಂದು ಪುಟ್ಟ ನಾಯಿ ಮರಿ ಗೋಪಿ, ಗೋಪಾಲ ಅಂತ ಹೆಸರಿಕ್ಕಿದ್ದೀನಿ, ಕೃಷ್ಣನ ಹೆಸರಿಕ್ಕಿ. ಗೋಪಿ ಅಂದರೆ ನಾವು ಎಷ್ಟು ಚೆನ್ನಾಗಿ ಮಾತಾಡಿಸ್ತೀನೋ ಅಷ್ಟು ಚೆನ್ನಾಗಿ ನನ್ನ ಜೊತೆ ಇರುತ್ತೆ. ನಾನು ಒಂದು ಸ್ವಲ್ಪ ಗದರಿದ್ರೆ ಅದು ಕೂಡ ಓ ಅನ್ನುತ್ತೆ. ಅಂದರೆ ನಮ್ಮ ಮಾತು ಒಬ್ಬರನ್ನು ಪ್ರೀತಿಯಿಂದ ನಡೆಸ್ಕೊಳ್ಳೋದು, ವ್ಯಾಘ್ರವಾಗಿ ನಡೆಸ್ಕೊಳ್ಳೋದು. ಮಾತಿಗಷ್ಟು ಶಕ್ತಿ ಇದೆ. ಮಾತಿನಿಂದ ಮೃತ್ಯು ಹೌದು, ಮಾತು ಮುತ್ತಾಗಿದ್ದರೆ ಜೀವನವೂ ಮುತ್ತಿನಂತಿರುತ್ತೆ. ಮಾತು ಮೃತ್ಯು ರೀತಿ ಇದ್ದರೆ ಬದುಕು ಮೃತ್ಯುವಾಗುತ್ತೆ. ಹಾಗಾಗಿ ನಿಮ್ಮ ಮಾತು ಚೆನ್ನಾಗಿರಲಿ. ಹೆಂಡತಿಯೊಂದಿಗೆ ಚಂದ ಮಾತು, ಮಕ್ಕಳೊಂದಿಗೆ ಚಂದ ಮಾತು, ಭಗವಂತನೊಂದಿಗೆ ಚಂದ ಮಾತು, ಹೊರಗಿನ ಜನರೊಂದಿಗೆ ಚಂದ ಮಾತು. ಮಾತು ಚೆನ್ನಾಗಿರಲಿ. ಮಾತು ಹೇಗಿರಬೇಕು? ಕೆಲವೊಮ್ಮೆ ಮೌನ ಅದ್ಭುತ, ಮೌನಕ್ಕಿಂತ ಮಾತು ಇನ್ನೂ ಅದ್ಭುತ, ಮಾತಿಗಿಂತ ಮೌನ ಇನ್ನೂ ಪರಮಾದ್ಭುತ. ಯಾವುದು ಅದ್ಭುತ ಅಂತ ಅಲ್ಲ. ಕೆಲವೊಮ್ಮೆ ಮೌನವನ್ನು ಮುರಿಬೇಕಾಗುತ್ತೆ, ಇನ್ನೂ ಕೆಲವೊಮ್ಮೆ ಮಾತನ್ನು ನಿಲ್ಲಿಸಿ ಮೌನಕ್ಕೆ ದಾರಿ ಮಾಡಿಕೊಡ್ಬೇಕಾಗುತ್ತೆ. ಆದರೆ ನಾನು ಮಾತಾಡ್ತಿರೋದು ಮಾತಿನ ಬಗ್ಗೆ. ಮಾತು ಸುಂದರವಾಗಿರಲಿ, ಪ್ರಿಯವಾಗಿರಲಿ. ಯಾಕಂದರೆ ನೋಡಿ, ನೀವು ಎಷ್ಟು ಚೆನ್ನಾಗಿದ್ದೀರಾ ಚೆನ್ನಾಗಿಲ್ಲ ಅನ್ನೋದು ಒಂದು ಹಂತದವರೆಗೂ, ಈ ಕಾಲೇಜ್ ಹಂತದವರೆಗೂ ಅಥವಾ ಮದುವೆ ಆಗೋ ಹಂತದವರೆಗೂ ಮ್ಯಾಟ್ರ್ ಆಗುತ್ತೆ. ಆಮೇಲೆ ಮಾತಲ್ಲ, ಸ್ಕಿಲ್, ಕೆಲಸ, ಮಾತು, ವ್ಯಕ್ತಿತ್ವ ಮುಖ್ಯವಾಗುತ್ತೆ. ಅದಕ್ಕೆ ಇಲ್ಲಿ ಹೇಳ್ತಿದ್ದಾರಲ್ಲ, ನಿಮ್ಮ ಮುಖ ಸುಂದರವಾಗಿಲ್ಲ ಅಂದರೂ ಪರವಾಗಿಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಆದರೆ ನಾವು ಮಾತಾಡೋ ಮಾತುಗಳು ಸುಂದರವಾಗಿರಬೇಕು. ಯಾಕೆ? ಯಾಕಂದರೆ ಜನರು ನಿಮ್ಮ ಮುಖವನ್ನು ಮರೆತು ಬಿಡ್ತಾರೆ, ಆದರೆ ನೀವು ಆಡಿದ ಮಾತುಗಳನ್ನು ನೆನಪಿಟ್ಕೊಳ್ತಾರೆ. ಇವತ್ತು ಸ್ವಾಮಿ ವಿವೇಕಾನಂದರು ಚಿಕಾಗೋ ಸಮ್ಮೇಳನದಲ್ಲಿ ಮಾತನಾಡಿದಂತಹ ಮಾತುಗಳು, ಸಹೋದರ ಸಹೋದರಿಯರೇ ಅನ್ನೋ ಆ ಮಾತುಗಳು ನಮಗೆ ನೆನಪಿದ್ದಾವೆ. ವಿವೇಕಾನಂದರು ಹೇಗಿದ್ದರು ನಮಗೊಂದು ಚಿತ್ರ ಇದೆ, ನಾವ್ಯಾರೂ ನೋಡಿಲ್ಲ, ನಮಗದು ನೆನಪಿಲ್ಲ, ಅಥವಾ ನಮ್ಗೆ ಅನುಭವಕ್ಕೆ ಅದು ಬಂದಿಲ್ಲ. ಅವ್ರ ಮಾತನ್ನಂತೂ ನಾವು ನೆನಪಿಟ್ಕೊಂಡಿದ್ದೀವಿ ಅಲ್ವಾ? ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ. ಗ್ಲಾ ಅಂದರೆ ನಮ್ಮ ಕೃಷ್ಣ ಪರಮಾತ್ಮ ನಮಗೆ ಹೇಳಿದ ಭಗವದ್ಗೀತೆಯ ಮಾತುಗಳು ನೆನಪಿದ್ದಾವೆ. ಕೃಷ್ಣ ಹೆಂಗಿದ್ದ ನಮಗೊಂದು ಫೋಟೋ ಬಲ್ಲು, ನಾವು ಫೋಟೋ ನೋಡಿದ್ದೀವಿ, ಓ ಹೆಂಗಿರ್ಬೋದು. ಆದರೆ ಕೃಷ್ಣನ ಮುಖ ಅದು ಒಂದು ಅಂದಾಜು, ಆದರೆ ಕೃಷ್ಣನ ಮಾತು ನಮಗೆ ನೆನಪಿದೆ.
ಅಲ್ವಾ? ಭಗವದ್ಗೀತೆಯ ಮಾತುಗಳು ನೆನಪಿದ್ದಾವೆ, ಮಹಾಭಾರತದ ಮಾತುಗಳು ನೆನಪಿದ್ದಾವೆ, ರಾಮಾಯಣದ ಮಾತುಗಳು ನೆನಪಿದ್ದಾವೆ, ರಾಮನ ಮಾತು ನೆನಪಿದ್ದಾವೆ, ರಾವಣನ ಮಾತು ನೆನಪಿದ್ದಾವೆ, ದುರ್ಯೋಧನನ ಮಾತು ನೆನಪಿದ್ದಾವೆ, ಎಲ್ಲರ ಮಾತುಗಳು ನೆನಪಿದ್ದಾವೆ. ಮಾತು ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ರಾಮನ ಮಾತು ಅಯ್ಯೋ ಧರ್ಮದ ಪ್ರತಿರೂಪ, ಕೃಷ್ಣನ ಮಾತು ಧರ್ಮ, ದುರ್ಯೋಧನನ ಮಾತು ಅಸೂಹೆ, ಶಕುನಿಯ ಮಾತು ಕುತಂತ್ರ, ಧೃತರಾಷ್ಟ್ರನ ಮಾತು ಅತಿ ಮಮಕಾರದ ಮಾತು, ಭೀಷ್ಮನ ಮಾತು ಧರ್ಮದ ನಡತೆಯ ಮಾತು, ದ್ರೋಣನ ಮಾತು ಗುರುವಿನ ಆಜ್ಞೆಯ ಮಾತು. ಅಯ್ಯೋ ಒಬ್ಬೊಬ್ಬರದು ಒಂದೊಂದು ಮಾತು. ಆ ಮಾತುಗಳು ಆ ವ್ಯಕ್ತಿತ್ವವನ್ನು ನಮ್ಮ ಕಣ್ಣು ಮುಂದಿರಿಸಿದ್ದಾವೆ. ನಮಗೆ ವ್ಯಕ್ತಿತ್ವಗಳು ಮಾತುಗಳು ನೆನಪಿದ್ದಾವೆ, ಅವ್ರ ಮುಖ ಪರಿಚಯ ಅಷ್ಟಿಲ್ಲ ಅಲ್ವಾ? ಹಾಗಾಗಿ ನಾವು ಇವತ್ತಿಗೂ ಎಲ್ಲಾದರೂ ಮಾತಾಡಬೇಕಾದ್ರೆ ಅಯ್ಯೋ ವಿವೇಕಾನಂದರು ಏನು ಹೇಳಿದಾರೆ ಗೊತ್ತಾ, ಏನು ಹೇಳಿದಾರೆ ಗೊತ್ತಾ, ಅವರು ಹೆಂಗಿದ್ರು ಗೊತ್ತಾ ಅಂತ ನಾವೆಲ್ಲೂ ಹೇಳಲ್ಲ. ಅವ್ರು ಏನು ಹೇಳಿದ್ರು ಗೊತ್ತಾ, ಹೇಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ನಾವು ಮಾತು ನೆನಪಿಸ್ಕೊಳ್ತೀವಿ. ಅಯ್ಯೋ ರಾಮಕೃಷ್ಣ ಪರಮಹಂಸರು ಏನು ಹೇಳಿದ್ರು ಗೊತ್ತಾ, ಬುದ್ಧ ಭಗವಾನರು ಏನು ಹೇಳಿದ್ರು ಗೊತ್ತಾ, ಏನು ಹೇಳಿದ್ರು ಅಂದರೆ ಮಾತಾಡಿದ್ರು ಗೊತ್ತಾ, ಅವ್ರು ಏನು ಮಾತು ಹೇಳಿದ್ರು ಗೊತ್ತಾ, ಮಾತು ನಮಗೆ ನೆನಪಿರುತ್ತೆ. ಹಾಗಾಗಿ ನಿಮ್ಮ ವ್ಯಕ್ತಿತ್ವ ಕೂಡ ನಿಮ್ಮ ಮಾತಿನ ಮೂಲಕ ನಿಲ್ಲುತ್ತೆ ಹೊರತು ನೀವೆಷ್ಟು ಸುಂದರವಾಗಿದ್ದೀರಿ, ಯಾರೋ ಕೆಲವೊಂದಷ್ಟು ರೂಪವನ್ನು ಆರಾಧಿಸುವ ಜನಕ್ಕೆ ಒಂದು ಹಂತದವರೆಗೂ ರೂಪ ಮಾಸುತ್ತೆ, ಆದರೆ ಮಾತಿನ ಪರಿಣಾಮಗಳು ಮಾಸೋದಿಲ್ಲ. ಒಬ್ಬರಿಗೆ ಯಾರಿಗೋ ಕೆಟ್ಟ ಮಾತುಗಳ ಮೂಲಕ ನಿಂದಿಸಿ ಬಿಟ್ಟರೆ ಅವರು ಅದನ್ನು ದ್ವೇಷವಾಗಿ ತಗೊಳ್ತಾರೆ. ಅಯ್ಯೋ ಅವತ್ತು ಅವನು ಹಂಗಂದ ಅಲ್ವಾ, ನನಗೂ ಟೈಮ್ ಬರಲಿ, ಅವನಿಗೆ ನಾನು ತೋರಿಸ್ತೀನಿ ನಾನು ಯಾರು ಅಂತ. ಅಂದರೆ ನೀವು ಮಾತಾಡೋ ಮಾತುಗಳು ದ್ವೇಷ ಅಥವಾ ಪ್ರೇಮ, ಪ್ರೇಮ ತುಂಬಿದ ಬದುಕು ಅಥವಾ ದ್ವೇಷ ತುಂಬಿದ ಬದುಕು ನಿಮ್ಮ ಮಾತಿನಿಂದಲೇ ನಿರ್ಮಾಣವಾಗುತ್ತೆ. ನಿಮ್ಮ ಮಾತುಗಳು ಸುಂದರವಾಗಿರಲಿ, ಆ ಮಾತಿನಿಂದ ನಿಮ್ಮ ಬದುಕು ಬಂಗಾರವಾಗಲಿ. ನಿಮ್ಮ ಮನೆ ಚೆನ್ನಾಗಿರಬೇಕು ಅಂದರೂ ಅಷ್ಟೇ, ಹೆಂಡತಿ ಏನೋ ಮಾಡಬೇಕಾದ ಕೆಲಸ ಮಾಡಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲವಾ, ಏನಾಯಿತು, ನಮ್ಮ ಹಂಗೆ ಮಾಡಬಾರ್ದು, ಕರೆಕ್ಟಾಗಿ ಕೆಲಸ ಮಾಡಬೇಕಲ್ವಾ ಅಂತ ಹೇಳಬೇಕು. ಗಂಡ ಏನೂ ಮಾಡಿಲ್ಲ ಅಂದರೆ ಅದನ್ನು ಮೃದುವಾಗಿ ಕೇಳಬೇಕು. ಹೀಗೆ ಮಾತು ಸುಂದರವಾಗಿರಲಿ, ಮಾತು ಅರ್ಥಪೂರ್ಣವಾಗಿರಲಿ, ಮಾತು ಹಿತವಾಗಿ ಮಿತವಾಗಿರಲಿ ಎನ್ನುವುದು ಭಗವಂತ ಕೃಷ್ಣನ ವಿಚಾರ.